ಉತ್ತರಕನ್ನಡ ಜಿಲ್ಲೆಯ ಬಹುತೇಕ ಸರ್ಕಾರಿ ಕಚೇರಿಗಳಲ್ಲಿ ನಿವೃತ್ತರಾದ ನೌಕರರನ್ನೇ ಮರಳಿ ನಿಯೋಜಿಸಿಕೊಳ್ಳುವ ಮೂಲಕ ನಿರುದ್ಯೋಗಿಗಳಿಗೆ ಅನ್ಯಾಯ ಮಾಡಲಾಗುತ್ತಿದೆ ಎಂದು ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾ ಮುಖಂಡ ಎಲಿಶಾ ಯಲಕ್ಪಾಲ್ಟಿ ಆರೋಪಿಸಿದರು.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾ ಮುಖಂಡ ಎಲಿಶಾ ಯಲಕಪಾಟಿಯವರು, ಜಿಲ್ಲೆಯಲ್ಲಿ ದಲಿತ ಸಮುದಾಯಗಳನ್ನು ರಾಜಕಾರಣಿಗಳು ಕೇವಲ ಮತ ಪಡೆಯಲು ಮಾತ್ರ ಬಳಸಿಕೊಳ್ಳುತ್ತಿದ್ದಾರೆ ವಿನಾ ಅವರ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸುವ ಕಾರ್ಯ ಮಾಡುವುದಿಲ್ಲ. ಜಿಲ್ಲೆಯಲ್ಲಿ ನಮ್ಮ ದಲಿತ ಸಮುದಾಯದ ಅದೆಷ್ಟೋ ಜನ ಅರಣ್ಯ ಅತಿಕ್ರಮಣ ಭೂಮಿಯಲ್ಲಿ ಮೂವತ್ತರಿಂದ ನಲವತ್ತು ವರ್ಷಗಳಿಂದ ವಾಸವಿದ್ದಾರೆ. ಈ ತನಕ ಅವರಿಗೆ ಪಟ್ಟ ನೀಡಿಲ್ಲ. ಈ ಬಗ್ಗೆ ಸಾಕಷ್ಟು ಹೋರಾಟ, ಮನವಿಗಳನ್ನು ನೀಡಿದ್ದರೂ ಪ್ರಯೋಜನವಾಗಿಲ್ಲ. ನಮ್ಮನ್ನ ಆಳುವ ಜನಪ್ರತಿನಿಧಿಗಳಿಗೆ ನಮ್ಮ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಗಟ್ಟಿ ಧ್ವನಿಯಲ್ಲಿ ಪ್ರಶ್ನಿಸಲು ಸಾಧ್ಯವಾಗುತ್ತಿಲ್ಲ. ದಲಿತ ಸಮಾಜದ ಅನೇಕ ಯುವಕರು, ಯುವತಿಯರು ಪದವಿ, ಸ್ನಾತಕೋತ್ತರ ಪದವಿ ಪಡೆದಿದ್ದರೂ ಇವತ್ತು ಅವರಿಗೆ ಉದ್ಯೋಗ ಸಿಗುತ್ತಿಲ್ಲ. ಕಾರಣ ಏನೆಂದರೆ ಜಿಲ್ಲೆಯ ಬಹುತೇಕ ಸರ್ಕಾರಿ ಕಚೇರಿಗಳಲ್ಲಿ ನಿವೃತ್ತರಾದ ನೌಕರರನ್ನೇ ಮರಳಿ ನಿಯೋಜಿಸಿಕೊಳ್ಳುತ್ತಿದ್ದಾರೆ. ಇದರಿಂದ ನಿರುದ್ಯೋಗ ಸಮಸ್ಯೆ ಮುಂದುವರೆದಿದೆ. ಒಂದು ವೇಳೆ ನಿವೃತ್ತ ನೌಕರರ ಜಾಗದಲ್ಲಿ ಇನ್ನೊಬ್ಬ ನಿರುದ್ಯೋಗಿಗೆ ತಾತ್ಕಾಲಿಕವಾಗಿ ಆದರೂ ನಿಯೋಜಿಸಿಕೊಂಡರೆ ಆತನಿಗೆ ಉದ್ಯೋಗ ಸಿಗುತ್ತದೆ, ಆ ಕುಟುಂಬಕ್ಕೆ ಆಸರೆಯಾಗುತ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಇನ್ನು ಗ್ರಾಮ ಪಂಚಾಯತ್ನಲ್ಲಿ ಮೀಸಲಿರುವ ಎಸ್ಸಿ, ಎಸ್ಟಿ ಅನುದಾನದ ದುರ್ಬಳಕೆಯಾಗುತ್ತಿದೆ. ದಲಿತರಿಗೆ ಮೂಲಸೌಕರ್ಯ ಒದಗಿಸಿಕೊಡಲು ಸರ್ಕಾರ ಮೀಸಲಿಟ್ಟ ಅನುದಾನವನ್ನು ಪಂಚಾಯತ್ ಅಧಿಕಾರಿಗಳು ಸಾಮಾನ್ಯ ವರ್ಗದವರು ಇರುವ ಜಾಗದಲ್ಲಿ ಅಭಿವೃದ್ಧಿ ಕಾಮಗಾರಿ ನಡೆಸಿ ದಲಿತರಿಗೆ ಮೂಲಸೌಕರ್ಯಗಳಿಂದ ವಂಚಿಸಲಾಗುತ್ತಿದೆ. ಗೋಕರ್ಣದ ಬೇಲೆಕಾನ್ದಲ್ಲಿ ಎಸ್ಸಿ ಕೇರಿಯಲ್ಲಿ ನೂರು ಮನೆಗಳಿದ್ದರೂ ಅವರಿಗೆ ಸಮರ್ಪಕ ರಸ್ತೆ ಸೌಕರ್ಯ ಕಲ್ಪಿಸುವಲ್ಲಿ ಗೋಕರ್ಣ ಗ್ರಾಮ ಪಂಚಾಯತ್ ವಿಫಲವಾಗಿದೆ. ಈ ಬಗ್ಗೆ ಶಾಸಕ ದಿನಕರ್ ಶೆಟ್ಟಿ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿತ್ತು. ಈ ತನಕ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ನಾವೆಲ್ಲ ದಲಿತರು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಅಡಿಯಲ್ಲಿ ಒಗ್ಗೂಡಿ ರಾಜ್ಯ ಮಟ್ಟದ ಸಂಘಟನೆಯನ್ನು ಸ್ಥಾಪಿಸಿಕೊಂಡು ನಮ್ಮ ಹಕ್ಕುಗಳಿಗಾಗಿ ಮತ್ತು ಸಮಸ್ಯೆಗಳಿಗಾಗಿ ಹೋರಾಟ ಮಾಡಲು ಪೂರ್ವಭಾವಿ ಸಭೆ ಕರೆದು ಚರ್ಚಿಸಿ ಸೂಕ್ತ ನಿರ್ಣಯಕ್ಕೆ ಬರುತ್ತೇವೆ ಎಂದು ತಿಳಿಸಿದರು.
ಈಗಾಗಲೇ ಯಾಕಂದ್ರೆ ನಮ್ಮ ದಲಿತ ಜನಾಂಗದ ಓಟ್ ಪಡೆದ ಪಡೆಯುವವರೆಗೆ ಮಾತ್ರ ರಾಜಕೀಯವಾಗಿ ನಮ್ಮನ್ನು ಉಪಯೋಗ ಮಾಡ್ಕೊತಿದ್ದಾರೆ. ತದನಂತರ ಏನಾಗ್ತಂತಂದ್ರೆ ಇಲ್ಲಿ ಆ ರಾಜಕೀಯ ಉಪಯೋಗ ಆಗಿದ ನಂತರ ಸಮಸ್ಯೆಗೆ ಸ್ಪಂದನೆ ಕೊಡುವಲ್ಲಿ ದಿನಗಳು ದೂಡ್ತಾ ಹೊರತು ಅದನ್ನು ಕೂಡಲೇ ಸ್ಪಂದನೆ ಸಿಗಲಾರದ ಪರಿಸ್ಥಿತಿಯಲ್ಲಿ ಇದೆ. ಅದಕ್ಕೊಂದು ಉದಾಹರಣೆ ಏನಂದ್ರೆ ಉತ್ತ ಈ ಉತ್ತರಕನ್ನಡ ಜಿಲ್ಲೆಯಲ್ಲಿ ನೋಡಿ, ನಾವು ನೂರಾರು ಎಕರೆಗಳು ಅತಿಕ್ರಮಣ ಮಾಡ್ಕೊಂಡು ಅಥವಾ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡಿ ಬಂದಲಿಕ್ಕೆ ನಮ್ಗೆ ಅವಕಾಶ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಆ ಸ್ಥಿತಿಯಲ್ಲಿ ಇದ್ರೂ ಸಹ ಮೂವತ್ತು ಪ್ಲಸ್ ನಲ್ವತ್ತು ಐದು ಒಂದು ಸಣ್ಣ ಪುಟ್ಟ ಮನೆಗಳು ಕಟ್ಕೊಂಡ್ರು ಸಹ ಅಲ್ಲೇ ವಾಸ ಮಾಡೋ ಜನರಿಗೆ ಇನ್ನೂ ತನಕನೂ ಅವ್ರ ಹೆಸರ ಮೇಲೆ ಆಗಲಾರದ ಪರಿಸ್ಥಿತಿ ಬಂದಿದೆ. ಇದರ ಯಾರು ಮೂಲ ಕಾರಣ ಅಂತೇಳಿ ಹುಡುಕಿದಾಗ ಹೋಗಿದ್ರೆ ಬಂದಿದ್ದ ಓಟ್ ಹಾಕ್ಸ್ಕೋಬೇಕಾದ್ರೆ ಎಲ್ಲರೂ ಬಂದ್ಕೊಂಡು ಹತ್ರ ಬಂದ್ಕೊಂಡು ಪ್ರೀತಿ ವಿಶ್ವಾಸದಿಂದ ಮಾತಾಡಿ ಆಗಿದ ಕೂಡಲೇ ಮಾಡ್ತೀವಿ ಅಂತೇಳಿ ಅದರ ನಂತರ ಇಲ್ಲ, ಇಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ. ಅದ್ರ ಜೊತೆ ಜೊತೆಯಾಗಿ ನಮ್ಮ ಮಕ್ಕಳು ಈಗಾಗಲೇ B A B M B A M A ಮತ್ತು ಪಿ ಎಚ್ ಡಿ ಇದೆಲ್ಲ ಓದಿದ್ದಾರೆ. ಅಂತ ಮಕ್ಕಳಿಗೂ ಸಹ ಇಲ್ಲೇ ಒಂದು ಅವಕಾಶ ಇಲ್ಲ, ಏನು ಕೆಲಸ ಸರ್ಕಾರದ ನೌಕರರಲ್ಲಿ ಕನಿಷ್ಠ ಮಟ್ಟಿಗೆ ಒಂದು ಕೆಲಸ ಇಲ್ಲ. ಹೋಗ್ಲಿ, ಒಂದು ಗುತ್ತಿಗೆ ಆಧಾರದ ಮೇಲೆ ಏನಾದ್ರು ಪಡೀಲಿಕ್ಕೆ ಒಂದು ಅವಕಾಶ ಮಾಡ್ಬೇಕಂದ್ರೆ ಈಗಾಗಲೇ ಕೆಲವೊಂದು ಇಲಾಖೆಗಳಲ್ಲಿ ಈ ನಮ್ಮ ಆರ್ನ ಡ್ಯೂಟಿ ಮುಗಿಸ್ಕೊಂಡು ಅವ್ರದ್ದು ಏನಾಗ್ತದೆ, ರಿಟೈರ್ಮೆಂಟ್ ಆಗಿದ್ರು ಸಹ ಪುನಃ ಅವ್ರನ್ನೇ ತಗೊಂಡು ಅಲ್ಲಿ ಕೆಲಸಗಳನ್ನ ನಡೆಸುವ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ. ಆದ್ರೆ ಇವ್ರಿಗೆ ಇದ್ದಿದ್ದವ್ರನ್ನದು ರಿಟೈರ್ಮೆಂಟ್ ಆಗಿದ್ಮೇಲೆ ಮತ್ತೆ ಪುನಃ ಅವ್ರು ತಗೊಳ್ಳೋದು ನೈಜ ಏನು ನಿರೋಧ ಉದ್ಯೋಗ ಇಲ್ಲದೆ ವಿದ್ಯಾ ಅರ್ಹತೆ ಪಡ್ಕೊಂಡು ಸಹ ಅಂತವ್ರಿಗೂ ಸಹ ಅವಕಾಶ ಇಲ್ಲದ ಪರಿಸ್ಥಿತಿಯಲ್ಲಿ ನಮ್ಮ ಉತ್ತರಕನ್ನಡ ಜಿಲ್ಲೆ ಇದೆ. ಅದರ ಸಾಕಾಲ ಜೊತೆಯಾಗಿ ಇನ್ನೊಂದು ವಿಷಯ ಏನಂದ್ರೆ, ನಮಗೆ ಕೊಟ್ಟಿದ್ದ ಜಮೀನು ಈಗ ಉತ್ತರ ನಮ್ದು ಕುಮಟಾ ಆಗ್ಲಿ ಹೊನ್ನಾವರ ಆಗ್ಲಿ ಈಗಾಗಲೇ ಸುಮಾರು ಎಕರೆಗಳು ಏನ್ ಮಾಡಿದ್ದಾರೆ ಅಂದ್ರೆ ಸರ್ಕಾರ ಏನು ತಮ್ಮ ಸ್ವಾಧೀನ ಪಡ್ಕೊಂಡು ಅದನ್ನು ಬಂದ್ಕೊಂಡು ನಮ್ಮ ಬೆಲ್ಟ್ ಇತ್ತಲ್ಲ, ಬೆಲ್ಗಾ ಬೆಲ್ಟ್, ಅವ್ರಿಗೂ ಉಪ್ಪು ತಯಾರು ಮಾಡಿಕೊಳ್ಳಕ್ಕೆ ಅಂತೇಳಿ ಅದನ್ನು ಕೊಟ್ಟಿದ್ರು. ಆದ್ರೆ ಅದರ ಜೊತೆಗೆ ಇದ್ದಿದ್ದು ನಮ್ಮ ಸಮಾಜದವ್ರಿಗೆ ಎರಡು ಎಕರೆ ಒಂದ್ ಎಕರೆ ಇದ್ದಿದ್ದು ಭೂಮಿ, ಆ ಒಂದ್ ಎಕರೆ ಎರಡು ಎಕರೆ ಭೂಮಿ ಇದ್ದಿದ್ರು ಅವ್ರು ಕಸ್ಕೊಂಡು ಅವರು ಅವ್ರು ಬೇರೆಯವ್ರು ಕೊಟ್ಟು ಅವ್ರಲ್ಲಿಂದ ನಮ್ಮ ಜನರಿಗೆ ತುಂಬಾ ಅನ್ಯಾಯ ಆಗ್ತಾ ಉಂಟು. ನಮ್ಮ ಅನ್ಯಾಯ ಅನ್ಯಾಯ ಹೆಂಗಂದ್ರೆ ನೂರಾರು ಎಕರೆ ನಮ್ ಕಡೆ ಇಲ್ಲ. ಆ ನೂರಾರು ಎಕರೆ ಇದ್ದ ಜಾಗ ಜಮೀನುದಾರರಿಗೆ ಮಾತ್ರ ಅವರು ಕೊಡದೆ ಅವ್ರು ಮಾತ್ರ ಆರಾಮಿದ್ದಾರೆ. ಆದ್ರೆ ನಮ್ಮ ಜನರದ್ದು ಏನಾಗುತ್ತೆ ಪರಿಸ್ಥಿತಿ ಅಂದ್ರೆ ಇದ್ದಿದ್ದ ಜಾಗನ ಕಳ್ಕೊಂಡು ಆ ಸೈಡ್ ಕೂಲಿ ಕೆಲಸ ಮಾಡ್ಕೊಲಿಕ್ಕಿಲ್ಲ, ಈ ಸೈಡ್ ಇರ್ಲಿಕ್ಕಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಈ ಒಂದು ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಡೀತಾ ಇದೆ. ಅಂದ್ರೆ ಸ್ಪೆಷಲ್ ಆಗಿ ಕುಮಟಾ ಹೊನ್ನಾವರದಲ್ಲಿ ಆದ್ರೆ ಸಾವಿರಾರು ಎಕರೆ ಭೂಮಿ ಇದೆ. ಆ ಭೂಮಿನವರು ಕಬಳಿಸ್ಕೊಂಡು ಸರ್ಕಾರ ತಗೊಂಡು ಅವ್ರು ಏನ್ ಮಾಡಿದ್ರು, ಬೆಲ್ಟ್ ಅವ್ರಿಗೆ ಬೆಳಗಾವಿ ಉಪ್ಪು ತಯಾರಿಕೆ ಅಂತೇಳಿ ಅವ್ರು ಕೊಟ್ಟಿದ್ರು. ಅದ ನಂತರ ಬೇರೆಯವ್ರಿಗೆ ಈಗ ಮತ್ತು ವಿದ್ಯಾಸ್ಥಾವರಿಗೆ ಏನು ಕೊಡ್ಬೇಕಂತೇಳಿ ಏನೋ ವಿಷಯ ಬಂದಿದೆ. ಆ ಕಾರಣದಿಂದ ಈಗಲಾದ್ರೂ ಸರಿಯಾಗಿ ಪರಿಹಾರ ಸಿಗದೆ ನಮ್ಮ ಜನ ಆ ಸೈಡ್ ಮುಂದೋಗ್ಲಿಕ್ಕಿಲ್ಲ ಹಿಂದೋಗ್ಲಿಕ್ಕೆ ಅದ್ರ ಮೇಲೆ ಜೀವನ ಮಾಡುವ ಒಂದು ಸಣ್ಣ ಪುಟ್ಟ ರೈತರ ಹಾಕೊಂಡು ಅದ್ರ ಮೇಲೆ ಜೀವನ ಮಾಡೋ ಅದನ್ನು ಕಸ್ಕೊಂಡು ಇದು ಪರಿಸ್ಥಿತಿಯಲ್ಲಿ ಹಿಂಗಿದೆ. ಆ ಕಾರಣದಿಂದ ನಮ್ಮ ಇವತ್ತಿನ ಜನ ಪ್ರಮುಖವಾಗಿ ವಿಷಯ ಏನಂದ್ರೆ ನಮ್ಮ ಉದ್ದೇಶ ಇದೊಂದು ಪೂರ್ವಭಾವ ಸಭೆ. ಮುಂದೆ ಆಗುವವುಗಳ ಬಗ್ಗೆ ನಾವೆಲ್ಲರೂ ಚರ್ಚೆ ಮಾಡಿಕೊಂಡು ಯಾವ ರೀತಿ ನಮ್ಮ ಜನರಿಗಾಗಿದ್ದ ಅನ್ಯಾಯವನ್ನು ಯಾವ ರೀತಿ ಸರ್ಕಾರ ಗಮನಕ್ಕೆ ಕೊಡುವಲ್ಲಿ ನಾವು ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಸಂಘಟಿತರಾಗಬೇಕಂತೇಳಿ ಗುರಿ ಇಟ್ಕೊಂಡು ಇವತ್ತಿನ ದಿನ ನಾವೊಂದು ಪೂರ್ವಭಾವ ಸಭೆ ಇಲ್ಲಿ ಒಂದು ಆರು ತಾಲೂಕದಲ್ಲಿ ಇಲ್ಲಿ ಸೇರಿದ್ದೀವಿ. ನೆಕ್ಸ್ಟ್ ಆರು ಐದು ತಾಲೂಕು ಬಂದ್ಕೊಂಡು ಹಳಿಯಾಳದಲ್ಲಿ ಸೇರ್ಬೇಕಂತೇಳಿ, ಅನಂತರ ಉತ್ತರಕನ್ನಡ ಜಿಲ್ಲೆ ಎಲ್ಲವನ್ನು ಸೇರಿಸ್ಕೊಂಡು ಒಂದು ಸ್ಪೆಷಲ್ ಆಗಿ ಜಿಲ್ಲಾ ಹೆಡ್ ಕ್ವಾರ್ಟರ್ನಲ್ಲಿ ಒಂದು ಮೆಗಾ ಪೂರ್ವಭಾವಿ ಕರೆದ ನಂತರ ಮುಂದೆ ಹೋರಾಟದ ರೂಪುರೇಷೆಗಳನ್ನು ನಡೆಸಬೇಕಂತೇಳಿ ನಮ್ಮ ಉದ್ದೇಶ ಇಟ್ಕೊಂಡು ಇವತ್ತು ನಡೀತಾ ಇದೆ. ಇದು ಸ್ಪೆಷಲ್ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಅದೃಷ್ಟನ ದುರದೃಷ್ಟ ಅಂತ ನಮ್ಗೆ ಗೊತ್ತಿಲ್ಲ, ಇಡೀ ಉತ್ತರಕನ್ನಡ ಜಿಲ್ಲೆಗೆ ಒಂದು ಎಂ ಎಲ್ ಎಗೆ ಒಂದು ಎಸ್ ಸಿ ರಿಸರ್ವೇಶನ್ ಇಲ್ಲ, ಎಸ್ ಇಲ್ಲ ಅಥವಾ ಎಸ್ ಟಿನೂ ಇಲ್ಲ. ಯಾಕಂದ್ರೆ ನಮ್ಮ ಪರವಾಗಿ ಧ್ವನಿ ಎಬ್ಬಿಸಲಿಕ್ಕೆ ಸದ್ಯ ಅಲ್ಲಿಂದ ಯಾರು ಇಲ್ಲದ ಪರಿಸ್ಥಿತಿಯಲ್ಲಿ ನಾವು ಇದೀವಿ ಇಲ್ಲಿ. ಹೀಗಾಗಿ ಅದನ್ನೊಂದು ಸರ್ಕಾರ ಗಮನ ಕೊಡಬೇಕು. ಮತ್ತು ಸ್ಪೆಷಲ್ ಜಿಲ್ಲಾ ಹೆಡ್ ಕ್ವಾರ್ಟರ್ನಲ್ಲಿ ನಮಗೆ ಅಂಬೇಡ್ಕರ್ ಪುತ್ಲಿ ನಿರ್ಮಾಣ ಮಾಡ್ಬೇಕಂತೇಳಿ ಹಿಂದಿನ ಸರ್ಕಾರ ಎಲ್ಲವನ್ನು ಮಂಜೂರಾಗಿ ಮಾಡಿರ್ತದೆ. ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಮುಂದೆ ಮಾಡ್ಬೇಕಂತೇಳಿ ಇತ್ತು. ಆದರೆ ಈಗ ನಮ್ಮ ನಮ್ಮ ಸರ್ಕಾರ ಬಂದ ಮೇಲೆ, ದಲಿತರ ಪರ ಇದ್ದ ಸರ್ಕಾರ ಬಂದ ಮೇಲೆ ಈಗೂ ತನಕನೂ ಸಹ ಅದನ್ನು ಮಂಜೂರು ಮಾಡದೆ ಹಣ ಅಲ್ಲೇ ತಡೆದು ಇಟ್ಟಿದ್ದಾರೆ. ಈ ಈ ವಿಷಯದಲ್ಲಿ ಸಹ ಸರ್ಕಾರ ಗಮನ ಹರಿಸ್ಬೇಕಂತೇಳಿ ನಾವು ನಮ್ಮ ದಲಿತ ಬಾಂಧವರ ಮುಖಾಂತರ, ತಮ್ಮ ಮಾಧ್ಯಮದ ಮುಖಾಂತರ ನಾವು ಸರ್ಕಾರಕ್ಕೆ ವಿನಂತಿಸ್ಕೊಳ್ತಿದ್ದೀವಿ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಲ್ಲಿ ಏನಾಗ್ತಂದ್ರೆ ಎಸ್ ಎಸ್ ಟಿ ಅಂತೇಳಿ ಸ್ಪೆಷಲ್ ಅನುದಾನ ಇದೆ. ಆ ಅನುದಾನ ಅಂದ್ರೆ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಅಲ್ಲಿ ಎಸ್ ಎಸ್ ಜನ ಎಲ್ಲಿ ವಾಸ ಮಾಡ್ತಾರೆ ಅಲ್ಲಿ ಮೂಲಭೂತ ಸೌಕರ್ಯ ಒದಗಿಸಿಕೊಡ್ಬೇಕನ್ನೋ ಉದ್ದೇಶದಿಂದ ಅಲ್ಲಿ ಕೊಟ್ಟಿರ್ತಾರೆ. ಆದ್ರೆ ಅಲ್ಲಿ ಆ ವ್ಯಾಪ್ತಿಯಲ್ಲಿ ಬರುವ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಸದಸ್ಯರು ಆಡಳಿತ ಇರ್ತಾರಲ್ಲ, ಅವ್ರೇನ್ ಮಾಡ್ತಿದ್ದಾರೆ ಅಂದ್ರೆ ಎಸ್ ಎಸ್ ಟಿ ಫಂಡ್ ಸಹ ಜನರಲ್ ಕಡೆ ಅದು ಯೂಸ್ ಮಾಡುವ ಪರಿಸ್ಥಿತಿ ಬಂದಿದೆ ಈಗಾಗಲೇ. ಅದಕ್ಕಾಗಿ ಅದನ್ನು ಒಂದು ಒಂದು ಲೈನಾಗಿ ನಾವು ನೋಡ್ಕೊಂಡು ಬಂದು ಅದ್ರ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಸುತ್ತ ಹೋರಾಟ ಮಾಡುವ ಒಂದು ಉದ್ದೇಶ. ಯಾಕಂದ್ರೆ ಸರ್ಕಾರ ಕೊಟ್ಟಿರೋ ಮೂಲಭೂತ ನಮ್ಗೆ ಯಾಕಂದ್ರೆ ಅಭಿವೃದ್ಧಿ ಆಗಲಿ, ಆ ಜನಾಂಗಕ್ಕೆ ಒಳ್ಳೆ ರೀತಿಯಿಂದ ಇರ್ಲಿ ಅನ್ನೋ ಆಶಯದಿಂದ ಮಾಡಿದ್ದಾರೆ. ಆದ್ರೆ ಅದನ್ನೇ ಅನುದಾನ ಆ ವ್ಯಾಪ್ತಿಯಲ್ಲಿ ಮಾಡದೆ ಬೇರೆ ಅಂದ್ರೆ ಜನರ ವರ್ಗ ಮಾಡ್ತಿದ್ದಾರೆ. ಅಂತವ್ರು ಇರೋದು ಸಹ ನಾವು ಪ್ರತಿಭಟನೆ ಮಾಡೋದು ಮುಂದಿನ ದಿನಗಳಲ್ಲಿ ಮಾಡುವ ಒಂದು ಅವಕಾಶ ಇದೆ ಅಂತ ಹೇಳಿದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ಪ್ರಮುಖರಾದ ತಿಮ್ಮಪ್ಪ ರಾಮ ಮುಕ್ರಿ, ಗಿರೀಶ್ ಎನ್ಎಸ್, ಸುಮನ್ ಹರಿಜನ್, ಶಾಂತಿ ಮುಕ್ರಿ, ಚಂದ್ರಕಾಂತ ಮುಕ್ರಿ, ಗಣೇಶ ಮುಕ್ರಿ, ರಾಘವೇಂದ್ರ ಮುಕ್ರಿ, ಗಣಪತಿ ಮುಕ್ರಿ, ನಾಗರಾಜ್ ಮುಕ್ರಿ, ನಾರಾಯಣ ಕಡತೋಕ, ಸವಿತಾ ಮುಕ್ರಿ, ಮಂಜುನಾಥ ಮುಕ್ರಿ, ವಿನಾಯಕ ಮುಕ್ರಿ ಸೇರಿದಂತೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿದ ದಲಿತ ಮುಖಂಡರು ಇದ್ದರು. Canara plus news, Kumta.